ದೇವರು ಮೈ ಮೇಲೆ ಬರ್ತಾ ಇರ್ಲಿಲ್ಲ, ಈ ಕಡೆ ದೇವಸ್ಥಾನ ಜನನೂ ಬರ್ತಾ ಇರಲಿಲ್ಲ, ಈಕೆ ಎಡಬಲ ಪ್ರಸಾದನೂ.
ಮಕ್ಕಳು ಆಗತ್ತೆ, ಎಲ್ಲ ಚೆನ್ನಾಗೈತೆ.
ಮಾತಾ ಸ್ವರೂಪಿಣಿ ಆದಿಶಕ್ತಿ ಚೌಡೇಶ್ವರಿ ನಮೋ ನಮಃ.
ಸರ್ವಜ್ಞೇ ಸರ್ವವರದೆ ಸರ್ವದುಷ್ಟ.
ಅಲ್ಲಿ ಅರ್ಚಕರಿಗೂ ಸಹ ಎಲ್ಲ ಸರಿ ಮಾಡಿದ ಮೇಲೆ ಈ ತರ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥವರೇನೆ ಕೆಲಸ ಮಾಡಿದ್ದಾರೆ ಅಂತೇಳಿ ಮಾಹಿತಿ.
ಕಣಕಣದಲ್ಲೂ ಪ್ರತಿ ಕ್ಷಣದಲ್ಲೂ ನೀನೆ ಕಾಮಧೇನು, ಬಂಧು ಬಳಗ ಒಳ ಹೊರಗ ತಿಳಿಯ.
ಹಾಗಾಗಿ ಇದೇ ರೀತಿ ಸುಮಾರು ಶತ್ರು ಸ್ತಂಭನಗಳು, ಅದರಲ್ಲೂ ದೇವಸ್ಥಾನ ದೇವಾಲಯಗಳ ಮೇಲೆ ಅತ್ತೆಗೆ ಸೊಸೆಗೆ ಯಾರಿಗೂ ಆಗದಾಗೆ ಸ್ತಂಭನ ಮಾಡಿ ಕೂರಿಸಿದ್ದಾರೆ. ಒಬ್ರಿಗೊಬ್ರು ಜಗಳ ಆಗಿದೆ.
ಶಕ್ತಿದು ಭಕ್ತಿದು ಜನ್ಮಗಳ ಮುಕ್ತಿದು ಜೀವನದ ಸಂಪೂರ್ಣ.
4 ದಿವಸ ಒಂದು ಇಂಪ್ರೂವ್ಮೆಂಟ್ ಆಯ್ತು, 4 ಜನ ಭಕ್ತಾದಿಗಳು ಬಂದ್ರು, ಅವ್ರಿಗೊಂಚೂರು ಏನೋ ಒಳ್ಳೆ ರೀತಿ ಆಗ್ತಾ ಇದೆ ಅಂದ್ರೆ ಯಾರು ಸಹಿಸ್ಕೊಳ್ಳಲ್ಲ. ಒಂದ್ ಏನೋ ಕಷ್ಟಪಟ್ಟು ದೇವಸ್ಥಾನ ಕಟ್ಟಿರ್ತಾರೆ, ದೇವಾಲಯ ಆಗಿರುತ್ತೆ, ಎಲ್ಲ ಆಗಿರುತ್ತೆ, ಅದನ್ನ ಏನಾರ ಮಾಡಿ ಕೆಲವು
ಕಂಚಿನ ಮಿಂಚಿನ ಭಕ್ತಿಯ ಸಿಂಚನ ಭಕ್ತರ ಬಾಳಲಿ ನೀ ಹರಿಸು ಗಂಗಾಯ.
ಹೇಗೆ ಅಂದ್ರೆ ಒಂದ್ ಬಣ್ಣ ಹಾಕ್ಬೇಕಾದ್ರೆ ದೇವತೆಗಳಿಗೆ ದೇವರುಗಳಿಗೆ ಉರಿ ಉರಿ ಜ್ವಾಲೆ ತರ ಇರುತ್ತೆ, ಅದನ್ನ ತಾತ್ಕಾಲಿಕವಾಗಿ ತಡೆ ಮಾಡ್ಬೇಕು.
ಶಂಕರತೋಷಿಣಿ ಕಲ್ಮಶಮೋಷಿಣಿ ಘೋಷರತೆ ಧನುಜನಿ.
ಈಗ ಅರ್ಧಂಬರ್ಧ ತಿಳ್ಕೊಂಡ್ರೆ ಮಾಡಿ ಸತ್ತೇ ಹೋಗಿದ್ದಾರೆ ಬಿಡಿ ಅವರು. ಅವ್ರು ಹೋಗಿ ಅದನ್ನ 21 ದಿವಸದೊಳಗಡೆಗೆ ಅವ್ರು ಹೊರಟೆ ಹೋದ್ರ ಅವೆಲ್ಲ ಅಮಂಗ್ಲ ಮಾಡಿ.
ಗಂಗಾ ಯಮುನಾ ನದಿಗಳಂತೆ ಸಂಗಮವಾಗಿ ಸಹಕರಿಸಿ.
ತುಂಬಾ ವರ್ಷದಿಂದ ಬರ್ತಾ ಇದೀವಿ. ತಾಯಿ ಬಗ್ಗೆ ಹೇಳೋದಾದ್ರೆ ನಾವು ತುಂಬಾ ವರ್ಷದಿಂದ ನಡ್ಕೊಂತ ಇದೀವಿ. ಎಲ್ಲ ಒಳ್ಳೇದೇ ಆಗತ್ತೆ. ಮದ್ವೆ ಆಗತ್ತೆ, ಮಕ್ಳು ಆಗತ್ತೆ, ಎಲ್ಲ ಚೆನ್ನಾಗೈತೆ.
ಮದುವೆ ಬಗ್ಗೆನೇ ಕೇಳಿದ್ವಿ. ಮದುವೆ ಬಗ್ಗೆ ನಮ್ಗೆ ಎಲ್ಲೂ ಸೆಟ್ ಆಗ್ತಾ ಇರಲಿಲ್ಲ. ಈ ತಾಯಿ ಮೇಲೆ ಬಂದಾಗ ನಡ್ಕೊಂಡ್ಮೇಲೆ ನಮ್ಗೆಲ್ಲ ಒಳ್ಳೇದಾಗಿದೆ. ಮಾಡ್ಕೊಟ್ಟಿದ್ದಾರೆ. ನಮ್ಮ ಮನೆಗೂ ಕರ್ಕೊಂಡು ಹೋಗಿದ್ದೀವಿ. ಹಂಗಾಗಿ ನಮ್ಮ ಮನೆ ಕರ್ಕೊಂಡು ಹೋದ್ಮೇಲೆ ನಾವು ತುಂಬಾ ಒಳ್ಳೇದಾಗಿದೆ.
ನಮಸ್ತೆ ವೀಕ್ಷಕರೇ, V1 ಸುದ್ದಿವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ ಹೇಳ್ತಾ ಈ ಕ್ಷೇತ್ರದ ಬಗ್ಗೆ ನಾವು ಈಗಾಗಲೇ ತಿಳಿಸ್ಕೊಟ್ಟಿದೀವಿ. ಇವತ್ತು ಮುಖ್ಯವಾಗಿ ನಾವು ಶತ್ರು ಸ್ತಂಭನ ಬಗ್ಗೆನೂ ಸಹ ಹೇಳಿದ್ವಿ. ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಗೆ ಹೇಳಿರ್ಲಿಲ್ಲ. ಹಾಗಾಗಿ ಇವಾಗ ಗುರುಗಳನ್ನ ಕೇಳೋಣ. ಗುರುಗಳೇ ನಮಸ್ತೆ.
ನಮಸ್ತೆ ನಮ್ಮ
ಆ ಗುರುಗಳ ಶತ್ರು ಸ್ತಂಭನ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ಟಿದ್ರಿ, ಇನ್ನೊಂದಷ್ಟು ಮಾಹಿತಿ ಫುಲ್ ಮಾಹಿತಿ ಕೊಟ್ಟಿಲ್ಲ.
ಹೌದು ಹೌದು,
ನಮ್ಮ ವೀಕ್ಷಕರಿಗೆ ಅದ್ರ ಬಗ್ಗೆ ತಿಳಿಸ್ಕೊಡಿ.
ಹಾ ಖಂಡಿತ. ನಮಸ್ತೆ. ಜಗನ್ಮಾತಾ ಸ್ವರೂಪಿಣಿ ಆದಿಶಕ್ತಿ ಚೌಡೇಶ್ವರಿ ನಮೋ ನಮಃ.
ವೀಕ್ಷಕರೇ, ಹಿಂದೆ ಶತ್ರುಸ್ತಂಭನ ವಿಚಾರವಾಗಿ ನಾವು ಮಾಹಿತಿ ಕೊಟ್ಟಿದ್ದಕ್ಕೆ ಒಂದ 300 ಫೋನ್ಗಳು ಬಂದಿವೆ ನಮ್ಗೆ. ಈ ವಿಚಾರ ತಿಳಿಸ್ಕೊಡಿ ತಿಳಿಸ್ಕೊಡಿ, ಇದು ಹೇಗೆ ಏನು ಎತ್ತ ಅಂತ ಹೇಳಿ ಅಂತ ಒಂದು 50 ಅಟೆಂಡ್ ಮಾಡಿದೀವಿ. ಇನ್ನೂ ಅಟೆಂಡ್ ಮಾಡಕ್ ಆಗ್ತಾ ಇಲ್ಲ ನಮ್ಗೆ. ಯಾಕೆ ಅಂದ್ರೆ ಶತ್ರುಸ್ತಂಭನ ಅಂತ ಹೇಳಿ ಒಂದು ಎಕ್ಸಾಂಪಲ್ ಅಂತ ಹೇಳಿ ಇದೊಂದು ಮೂರ್ತಿ. ಈ ಮೂರ್ತಿಲಿ ಒಂದು ಊರಲ್ಲಿ ಏನ್ ಮಾಡಿದ್ರು, ಈ ಮೂರ್ತಿಗೆ ಆ ಅರ್ಚಕನಿಗೆ ಸೇರಿಸಿ ಯಂತ್ರ ಸ್ಥಾಪನೆ ಮಾಡಿ ಇದನ್ನ ತಡೆ ಮಾಡಿ ಆತನಿಗೆ ದೇವರು ಬರದಾಗ ಮಾಡಿ ದೇವ್ರಿಗೂ ಸಹ ಎಡಬಲ ಪ್ರಸಾದ ಆಗದಾಗೆ ಮತ್ತೆ ಜನಗಳು ಹೋಗದಾಗೆ ಸ್ತಂಭನ ಅಂತ ಹೇಳಿ ಮಾಡಿ ಇದನ್ನ ಶತ್ರು ಸ್ತಂಭನ ಮಾಡಿ ಆತನಿಗೆ ದೇವರು ಮೈ ಮೇಲೆ ಬರ್ತಾ ಇರ್ಲಿಲ್ಲ, ಈ ಕಡೆ ದೇವಸ್ಥಾನ ಜನನೂ ಬರ್ತಾ ಇರಲಿಲ್ಲ, ಈಕೆ ಎಡಬಲ ಪ್ರಸಾದನೂ ಆಗ್ತಾ ಇರಲಿಲ್ಲ. ಈ ತರ ಒಂದು ಸಣ್ಣ ಮೂರ್ತಿಯನ್ನ ಮಾಡಿ ಇದಕ್ಕೆ ಆತನ ಹೆಸರು ಬರೆದು ಆತನ ಬಟ್ಟೆ ಎಲ್ಲ ಇಟ್ಟು ಇದಕ್ಕೆ ಈ ತರ ಈ ತಾಯಿ ಕುಂಕುಮ ಪ್ರತಿಯೊಂದು ಪ್ರಸಾದ ಎಲ್ಲ ಇಟ್ಟು ಇದನ್ನ ಒಂದ್ ನೀರಿಗೆ ಬಿಟ್ಟಿದ್ರು. ಇದನ್ನ ಅದೇ ಊರಲ್ಲಿ ಒಂದ್ ಕಲಶ ಉರ್ಸಿ ಒಂದ್ ಹೆಣ್ಮಗಳ ಮೇಲೆ ಅದನ್ನ ತಗೊಂಬರ್ಸಿ ಇಂಥ ಕಡೆಗೆ ನಡಿಯಮ್ಮ ಅಂತಂದು ಆ ಹುಡುಗಿನೇ ದೇವ್ರು ಬಂದು ಅದನ್ನ ತಡೆ ಹೊಡೆದು ಇದ್ ಮಾಡಿದಾಗ ಕರ್ಕೊಂಡೋಗಿ ತೋರಿಸ್ತು. ಅವಾಗ ಈ ವಿಗ್ರಹ ಏನಕ್ಕೆ ಅವಾಗ ತೆಗೆದು ಎಲ್ಲ ಮಟ್ಟಿ ತಡೆ ಹೊಡೆದು ತಿರ್ಗಾ ತಾಯಿಗೆಲ್ಲ ತಡೆ ಹೊಡೆದು ತಿರ್ಗಾ ಅಲ್ಲಿ ಅರ್ಚಕರಿಗೂ ಸಹ ಎಲ್ಲ ಸರಿ ಮಾಡಿದ ಮೇಲೆ ಈ ತರ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥವರೇನೆ ಕೆಲಸ ಮಾಡಿದ್ದಾರೆ ಅಂತೇಳಿ ಮಾಹಿತಿ ಬಂತು. ಹಾಗಾಗಿ ಇದೇ ರೀತಿ ಸುಮಾರು ಶತ್ರು ಸ್ತಂಭನಗಳು, ಅದರಲ್ಲೂ ದೇವಸ್ಥಾನ ದೇವಾಲಯಗಳ ಮೇಲೆ ಟಾರ್ಚರ್ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ನಮ್ಗೆ ಏನಾಗಿದೆ, ಇಲ್ಲಿ ಏನೋ ಪಾಪ ದೈವದತ್ತವಾಗಿ ಒಂದು ದೇವ್ರು ಬಂದಿರುತ್ತೆ, ಅವ್ರು ಏನೋ ಒಂದು ನಾಲ್ಕು ಜನಕ್ಕೆ ಉಪಕಾರ ಆಗ್ಲಿ ಅಂತ ಹೇಳಿ ಅವರು ಒಂದು ಪೂಜೆ ಮಾಡ್ಕೊಂಡು ಹೋಗಿರ್ತಾರೆ. ಅಲ್ಲೂ ಸಹ ಮೊನ್ನೆ ಬೆಂಗಳೂರಿನಲ್ಲಿ ನೆಲಮಂಗಲದಲ್ಲೇನೆ ಒಬ್ಬ ಮನೆ ಒಳಗೇನೆ ದೇವ್ರು ಬರುತ್ತೆ. ಅವ್ರಿಗೆ ಏನ್ ಮಾಡಿದ್ದಾರೆ, ಈ ಕಡೆಗೆ ಗಂಡನಿಗೆ ಅತ್ತೆಗೆ ಸೊಸೆಗೆ ಯಾರಿಗೂ ಆಗದಾಗೆ ಸ್ತಂಭನ ಮಾಡಿ ಕೂರಿಸಿದ್ದಾರೆ. ಒಬ್ರಿಗೊಬ್ರು ಜಗಳ ಆಗಿದ್ದಾರೆ, ವಿದ್ವೇಷಣ ಪ್ರಯೋಗ ಮಾಡಿದ್ದಾರೆ. ಈ ಕಡೆ ದೇವರು ಬರೋದು ನಿಲ್ಲಿಸ್ಬಿಟ್ಟಿದ್ದಾರೆ. ಈ ಕಡೆ ಒಬ್ರಿಗೊಬ್ರಿಗೆ ಆಗದಲ್ಲೇ ಅವರು ಡೈವರ್ಸ್ ತನಕ ಹೊರಟೋಗ್ಬಿಟ್ಟಿದೆ. ಆ ರೀತಿ ಒಳಗೆ ಶತ್ರು ಸ್ತಂಭನ ಅನ್ನೋದನ್ನ ಸುಮಾರು ರೀತಿ ಒಳಗೆ ಮಾಡ್ತಾ ಇದ್ದಾರೆ. ಅದರಲ್ಲೂ ದೇವಸ್ಥಾನ ದೇವಾಲಯ ದೇವ್ರು ಬರ್ತಂತವ್ರನ್ನೇ ಅದನ್ನ ಇದ್ ಮಾಡ್ಕೊಂತಾ ಇದ್ದಾರೆ ಜನ. 4 ದಿವಸ ಒಂದು ಇಂಪ್ರೂವ್ಮೆಂಟ್ ಆಯ್ತು, 4 ಜನ ಭಕ್ತಾದಿಗಳು ಬಂದ್ರು, ಅವ್ರಿಗೊಂಚೂರು ಏನೋ ಒಳ್ಳೆ ರೀತಿ ಆಗ್ತಾ ಇದೆ ಅಂದ್ರೆ ಅದು ಸಹಿಸ್ಕೊಳ್ಳಲ್ಲ. ಏನಾರಮ್ಮ ನಿಲ್ಲಿಸ್ಬೇಕು, ಏನಾರಮ್ಮ ಇದನ್ನ ಕೆಟ್ಟದ್ ಇದ್ ಮಾಡ್ಬೇಕು ಅಂತ ಹೇಳಿ ಬರೀ ಇದನ್ನೇ ಪ್ರಯೋಗಗಳೇ ಜಾಸ್ತಿ ಮಾಡ್ತಾ ಇದ್ದಾರೆ. ಹಾಗಾಗಿ ದೇವಸ್ಥಾನಗಳಂತೂ ಒಂದ್ ಏನೋ ಕಷ್ಟಪಟ್ಟು ದೇವಸ್ಥಾನ ಕಟ್ಟಿರ್ತಾರೆ, ದೇವಾಲಯ ಆಗಿರುತ್ತೆ, ಎಲ್ಲ ಆಗಿರುತ್ತೆ, ಅದನ್ನ ಏನಾರ ಮಾಡಿ ಕೆಡವಬೇಕು, ಅದನ್ನ ಯಾವ್ದಾರ ರೀತಿಯ ಒಳಗೆ ಅದನ್ನ ಮುಳುಗಿಸ್ಬೇಕು ಅನ್ನೋ ರೀತಿಯ ಒಳಗೆ ಅದನ್ನ ಕೆಟ್ಟ ಕೆಲಸಗಳು ಮಾಡ್ತಾ ಇದ್ದಾರೆ. ಇದೇ ರೀತಿ ಏನಾಯ್ತು ಅಂದ್ರೆ, ಮೊನ್ನೆ ಒಂದು ದೇವಸ್ಥಾನದಲ್ಲಿ ಈ ಬಣ್ಣದ ದೇವರು, ಈಗ ಎಕ್ಸಾಂಪಲ್ ನಮ್ದು ಇದೆಲ್ಲ ಆ ರೀತಿ ಬಣ್ಣ ಹಾಕುವಂತ ದೇವ್ರು, ಆ ಬಣ್ಣ ಹಾಕುವಂತ ದೇವ್ರಿಗೆ ಕರೆಸಿದ್ದಾರೆ ಒಬ್ರನ್ನ ಬಣ್ಣ ಹಾಕೋದಕ್ಕೆ ಅಂತ. ಆತ ಏನ್ ಮಾಡಿದಾನೆ, ಬಣ್ಣ ಹಾಕ್ಬೇಕಾದ್ರೆ ಅದು ಕಣ್ಣುಗಳಿಗೆ ಎರಡು ತಾಮ್ರ ಮಳೆ ಹೊಡೆದ್ ಬಿಟ್ಟಿದ್ದಾನೆ. ತಾಮ್ರ ಒಳೆ ಮಳೆ ಹೊಡೆದು ಬಿಟ್ಟು ಕಣ್ಣುಗಳು, ದೇವ್ರ ಕಣ್ಣಿಗೆ ತಾಮ್ರ ಮಳೆ ಹೊಡೆದು ಅದಕ್ಕೆ ಬಣ್ಣ ಹಾಕಿದ್ದಾನೆ.
ದೇವ್ರ ಕಣ್ಣಿಗೆ.
ಬಣ್ಣ ಹಾಕಿ ಎಲ್ಲಾ ಮಟ್ಟಿ ಮಾಡಿ ಎಲ್ಲ ಮಾಡಿದ್ಮೇಲೆ ಏನಾಗಿದೆ, ದೇವರು ಓಪನಿಂಗ್ ಎಲ್ಲ ಇಟ್ಕೊಂಡ್ರು. ಬಣ್ಣದೆಲ್ಲ ಆದ್ಮೇಲೆ ಜಾತ್ರೆ, ದೇವ್ರ ಪ್ರಸಾದ ಆಗ್ತಾ ಇಲ್ಲ, ಏನೂ ಆಗ್ತಾ ಇಲ್ಲ, ನಿಶ್ಶಬ್ದವಾಗಿ ಸ್ತಂಭನವಾಗಿ ಹೊಟ್ಟೋಗಿದೆ.
ಹ್ಮ್ ಹ್ಮ್ ಹ್ಮ್
ತಿರ್ಗಾ ಅದನ್ನ ಏನ್ ಹಿಂಗಾಗೋಯ್ತಲ್ಲ ಅಂತ ಬಂದು ಕೇಳ್ಕೊಂಡೆಲ್ಲ ಮುಟ್ಟೆ ಮಾಡಿದಾಗ ತಿರ್ಗಾ ನಾವು ಹೋಗಿ ಏನು ಎತ್ತ ಅಂತ ವಿಚಾರಿಸಿ ತಿರ್ಗಾ ಮತ್ತೆ ಒಂದ್ ಕಲಶ ಹೊಡಿ ಒಂದ್ ಹೆಣ್ಮಗು ಮೇಲೆ ಮಾಡಿದಾಗ ಈ ತರ ಆಗಿದೆ ಅಂತೇಳಿ ಇದ ಕಣ್ಣಲ್ಲಿ ನೀರ್ ಸುರ್ಸ್ಕೊಂಡ್ರು.
ಹ್ಮ್
ಯಾಕೆ ಹಿಂಗ್ ಅಳ್ತಾ ಇದೆಯಮ್ಮ ಅಂತಂದ್ರೆ ಈ ತರ ಆಗಿದೆ ಅಂತ. ಅವಾಗ ನೋಡಿ ನಾವು ನೋಡಿದಾಗ ಎರಡು ತಾಮ್ರದ ಮಳೆ ಕಣ್ಣಲ್ಲಿತ್ತು.
ಹ್ಮ್
ಹೇಗೆ ಅಂದ್ರೆ ಒಂದ್ ಬಣ್ಣ ಹಾಕ್ಬೇಕಾದ್ರೆ ದೇವತೆಗಳಿಗೆ ದೇವರುಗಳಿಗೆ ಉರಿ ಉರಿ ಜ್ವಾಲೆ ತರ ಇರುತ್ತೆ. ಅದನ್ನ ತಾತ್ಕಾಲಿಕವಾಗಿ ತಡೆ ಮಾಡ್ಬೇಕು. ಅದನ್ನ ತಡೆ ಮಾಡಿ ಅದಕ್ಕೆ ಬಣ್ಣ ಹಾಕಿ ಮತ್ತೆ ಅದನ್ನ ಬಣ್ಣ ಎಲ್ಲ ಆದ್ಮೇಲೆ ಕೊನೆ ದಿವಸ ಅದನ್ನ ಮತ್ತೆ ಅದನ್ನ ತಡೆ ಹೊಡಿಬೇಕು. ತಡೆ ಹೊಡೆದು ಮತ್ತೆ ಆ ತಾಯಿ ಶಕ್ತಿ ಕೊಡ್ಬೇಕು. ಕೊಟ್ಟಾಗ ಏನಾಗುತ್ತೆ ಅಂದ್ರೆ ಮಾಮೂಲಿ ಸ್ಥಾನಕ್ಕೆ ಬಂದು ನಿಂತ್ಕೊಂತಾಳೆ.
ಹ್ಮ್
ಅದನ್ನ ಮಾಡಲ್ಲ. ಈಗ ಅರ್ಧಂಬರ್ಧ ಇರ್ಕೊಂಡ್ರವ್ರು ಬಣ್ಣ ಹಾಕೋ ಏನ್ ಮಾಡ್ತಾರೆ ಅಂದ್ರೆ ಆ ತಾಯಿಗೆ ಅದನ್ನ ಅಮಂಗ್ಲ ಮಾಡೋದು. ಇನ್ನೊಂದ್ ವಿಚಾರ ಹೇಳ್ಬೇಕು, ಅದ್ರ ಹೇಳಲೇಬಾರ್ದು ಈ ಸಮಾರಂಭ ಲೆಕ್ಕ ಹಾಕಂಡ್ರೆ.
ಹ್ಮ್
ಮೂತ್ರ ವಿಸರ್ಜನೆ ಮಾಡಿ ಸಹ ದೇವ್ರಿಗೆ ಬಣ್ಣ ಹಾಕಿದ್ದಾರೆ ಲೆಕ್ಕ.
ಹಾ
ಅಂದ್ರೆ ಶಕ್ತಿ ಆ ಪಾಟಿ ಇರುತ್ತೆ ಆ ತಾಯಿನಲ್ಲಿ.
ಹ್ಮ್
ಅದನ್ನ ಯಾವ್ದಾರ ಒಂದ್ ರೀತಿ ಒಳಗೆ ಇವ್ರಿಗೆ ತಡ್ಕೊಳಕ್ಕಾಗಲ್ಲ. ಬಣ್ಣ ಹಾಕ್ಬೇಕಾದ್ರೆ ಯಾವ್ದಾವ್ದೋ ಒಂದು ಕುಡ್ಕೊಂಬರೋದು, ಇದ್ ಮಾಡ್ಕೊಂಬರೋದು, ಅವೆಲ್ಲ ಮುಂದೆ ನಡೆಯಲ್ಲ ತಾಯಿ ಮುಂದೆ.
ಹ್ಮ್
ಹಾಗಾಗಿ ಏನಾಗುತ್ತೆ, ಆ ತರದಲ್ಲೂ ಸಹ ಅದನ್ನ ಅಮಂಗ್ಲ ಮಾಡಿ ಸತ್ತೇ ಹೋಗಿದ್ದಾರೆ ಬಿಡಿ ಅವರು. ಅವ್ರು ಹೋಗಿ ಅದನ್ನ 21 ದಿವಸದೊಳಗಡೆಗೆ ಅವ್ರು ಹೊರಟೆ ಹೋದ್ರ ಅವೆಲ್ಲ ಅಮಂಗ್ಲ ಮಾಡಿ.
ಹ್ಮ್
ಸುಮ್ನೆ ದೇವ್ರಿಗೆ ಸುಳ್ಳು ಸುಳ್ಳು ಹೇಳ್ಕೊಂಡು ಮಾಡ್ಕೊಂಡು ನಾವು ಮಾಡ್ತೀವಿ ಅಂತ ಅನ್ನೋದು ಹೆಚ್ಚಿಗೆ ದಿವಸ ಬಾಳಕ್ಕಾಗಲ್ಲ, ಬದುಕಕ್ಕೂ ಆಗಲ್ಲ. ಆ ತರದಲ್ಲಿ ಎಲ್ಲ ಈ ತರ ದೇವ್ರನ್ನೇ ಟಾರ್ಗೆಟ್ ಮಾಡ್ಕೊಂಡು ಇವತ್ತಿನ ದಿವಸ ಇದು ಮಾಡ್ಕೊಂತ ಇದ್ದಾರೆ ಇವತ್ತು. ಹಾಗಾಗಿ ಸ್ತಂಭನ ಅನ್ನೋದನ್ನ ದಯವಿಟ್ಟು ಅದನ್ನ ಸಣ್ಣ ಪುಟ್ಟ ವಿಚಾರ ತಿಳ್ಕೊಂಡಾಲೆ ಅದನ್ನ ಪರಿಹಾರ ಮಾಡ್ಕೋಬೇಕು ಸುಮ್ನೆ. ಆಮೇಲೆ ಪ್ರತಿಯೊಂದು ಇವಾಗ ನಾವು ಒಂದು ಅಲಂಕಾರ ಮಾಡಿರ್ತೀವಿ ಅಂತ ಹೇಳಿ ಅಲಂಕಾರ ಮಾಡ್ಕೊ ಬಂದ ಜನಗಳ ದೃಷ್ಟಿ ಇರುತ್ತಲ್ಲ, ಆ ದೃಷ್ಟಿಗೆ ತಾಯಿ ಸ್ತಂಭನ ನಿಂತ್ಕೊಂಡ್ಬಿಡ್ತಾಳೆ.
ಹ್ಮ್ ಹ್ಮ್
ಇಷ್ಟ ಚೆನ್ನಾಗಿ ಅಲಂಕಾರ ಮಾಡಿದಾರಲ್ಲ ಅಂದ್ಬಿಟ್ರೆ ಮುಗಿದೋಯ್ತು ಕತೆ. ಯಾಕೆಂದ್ರೆ ಜನಗಳ ಕಣ್ಣು ದೃಷ್ಟಿ ಕಲ್ಲನ್ನೇ ಹೊಡೆದೋಗುತ್ತಂತೆ. ಹಾಗಾಗಿ ಅಲಂಕಾರ ಕೂಡ ಅಷ್ಟೇನೆ. ಹಾಗಾಗಿ ಅದನ್ನ ತಿಳ್ಕೊಂಡಿರ್ತಕ್ಕಂಥವ್ರು ಆಯಾ ದೇವಸ್ಥಾನಗಳಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಬಾಕಿ ದಿವಸದಲ್ಲಿ ಅದನ್ನ ತಡೆ ಹೊಡೆಸ್ತಾ ಇರ್ಬೇಕು. ದೇವ್ರಿಗೂ ಸಹ ತಡೆ ಹೊಡೆಸ್ತಾ ಇರ್ಬೇಕು.
ದೇವ್ರಿಗೂ ತಡೆ ಹೊಡಿಬೇಕು.
ತಡೆ ಹೊಡೆಸಿದ್ರೇನೆ ಅವಳು ಕಣ್ಣು ಬಿಡೋದು.
ಹ್ಮ್
ಯಾಕೆ ಅಂದ್ರೆ ಜನಗಳ ದೃಷ್ಟಿ ಕೆಟ್ಟ ದೃಷ್ಟಿ ಇರುತ್ತೆ, ಒಳ್ಳೆ ದೃಷ್ಟಿನೂ ಇರುತ್ತೆ. ಹಾಗಾಗಿ ಅದನ್ನೆಲ್ಲ ಮಾಡ್ಕೊಂತ ಇದ್ರೇನೆ ದೇವಾಲಯ ಇಂಪ್ರೂವ್ಮೆಂಟ್ ಆಗೋದು, ದೇವಸ್ಥಾನ ಇಂಪ್ರೂವ್ಮೆಂಟ್ ಆಗೋದು. ಹಾಗಾಗಿ ನಾನಾ ರೀತಿಯ ಒಳಗೆ ಇವತ್ತಿನ ದಿವಸ ಹೇಳಿದ್ನಲ್ಲ, ಫೋನ್ಗಳು ಅಟೆಂಡ್ ಮಾಡಕ್ಕೆ ಆಗ್ತಾ ಇಲ್ಲ ಇವತ್ತು.
ಹ್ಮ್
ನನ್ಗೆ ಇಷ್ಟು ಫೋನ್ ತಿಳ್ಕೊಂಡೇನೆ ಇಷ್ಟು ಸಮಸ್ಯೆ ಇದೆಯಾ ದೇವಸ್ಥಾನಗಳ ಇದ್ರಲ್ಲಿ ಅಂತ ನಮ್ಗೆ ಆಶ್ಚರ್ಯ ಆಗ್ತಾ ಇದೆ.
ಹ್ಮ್
ಸ್ತಂಭನ ಅನ್ನೋ ಒಂದು ಪ್ರಕ್ರಿಯೆ ಒಳಗೆ ಆ ತರ ಸಿಕ್ಕಾಪಟ್ಟೆ ಪ್ರಯೋಗಗಳು ಮಾಡ್ತಾ ಇದ್ದಾರೆ. ಅದನ್ನ ಮುಂದೆ ಯಾರಾದ್ರೂ ದೇವಸ್ಥಾನಗಳಲ್ಲಿ ಈ ತರ ಆಗಿದ್ರೆ, ಇಲ್ಲ ಯಾವ್ದಾದ್ರು ಮನೆಗಳಲ್ಲಿ ದೇವ್ರು ಬರ್ತಾ ಇದ್ದು ಜನರು ಪಟ್ಟ ಆಗಿ ಬರವಣಿಗೆ ಆಗ್ತಾ ಇದ್ರೆ, ಇಲ್ಲ ವಾಕ್ಸಿದ್ಧ ಎಲ್ಲ ಆಗ್ತಾ ಇದ್ರೆ ದಯವಿಟ್ಟು ಸಂಪರ್ಕಿಸಿ. ನಮ್ ಕೈಲಾದಷ್ಟು ನಾವು ಅದನ್ನ ನಿಮ್ಗೆ ಸೇವೆ ಮಾಡ್ಕೊಡ್ತೀವಿ. ಅದನ್ನ ಸುಮ್ನೆ ಕಂದಾಚಾರಕ್ಕೆ ಮೂಢನಂಬಿಕೆಗೆ ಯಾರೋ ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತ ಹೇಳಿ ಅವೆಲ್ಲಂತ ಮಾಡೋಂಥದ್ದಲ್ಲ. ಅದೊಂದು ಶಕ್ತಿ, ಅದನ್ನ ಸಂಪಾದನೆ ಮಾಡೋ ಸುಮ್ನೆ ಅಲ್ಲ. ಅದನ್ನ ಒಂದು ಅಕ್ಷತೆ ಕಾಳು ಒಂದ್ ನಿಂಬೆಹಣ್ಣಲ್ಲಿ ತಾಯಿನ ಕರ್ಕೊಂಬಂದ್ ಕೂಡ್ಸ್ಬೇಕು. ಅದನ್ನ ಅದೊಂದು ದೈವಿ ಶಕ್ತಿ ಅವ್ನ್ ಪಡ್ಕೊಂಡಿದ್ರು ಮಾತ್ರ ಅಲ್ಲಿ ಅವ್ನ್ ಪಂಡಿತನ ಮಾಡಕ್ಕಾಗಲಿ, ಪೂಜೆ ಮಾಡಕ್ಕಾಗಲಿ, ಏನೇ ಮಾಡಕ್ಕೂ ರೆಡಿ ಆದ ಅಷ್ಟೇನೆ.
ಈ ತರದಲ್ಲಿ ಹೇಳಿ.
ಈಗ ಇನ್ನೊಂದ್ ಮಾಹಿತಿ ಬೇಕು. ಇವಾಗ ಶತ್ರು ಸ್ತಂಭನ ಅನ್ನೋದು ಅದನ್ನ ರಿಮೂವ್ ಮಾಡ್ಬೇಕು ಅಂತಂದ್ರೆ ಒಂದಷ್ಟು ಪ್ರೊಸೀಜರ್ ಇದೆ ಅಂತ ಹೇಳಿದ್ರಿ.
ಹೌದು,
ಇವಾಗ ಮಾಮೂಲಿ ತಡೆ ಓಡಿದ್ರೆ ಅದು ಅದರಿಂದ ಆಚೆ ಬರ್ತಾರ?
ಸಾಧ್ಯ ಇಲ್ಲ.
ಹ್ಮ್
ಯಾಕೆ ಅಂದ್ರೆ ಈಗ ಒಬ್ಬ ವ್ಯಕ್ತಿಗೆ ಸ್ತಂಭನ ಮಾಡಿ ವಾಮಾಚಾರ ಪ್ರಯೋಗ ಮಾಡಿ ಬಿಟ್ಟಿದ್ದಾರೆ.
ಹ್ಮ್
ಅದು ಏನಾಗಿದೆ, ಸಿಟಿ ಒಳಗಡೆಗೆ ಎಲ್ಲೋ ಒಂದ್ ಕಡೆ ಓನ್ಬಿಟ್ಟಿದ್ದಾರೆ.
ಹ್ಮ್
ಅದು ನಮ್ಗೆ ಗೊತ್ತಿಲ್ಲ ಎಲ್ಲಿ ಅನ್ನೋದು. ಆ ಕಪ್ಪಲ್ಲೂ ಕಾಣಿಸಲ್ಲ, ದೇವ್ರು ಹೇಳುತ್ತಿಂತ ಕಡೆಗೆ ಅಂತ ಅಗಿಯಕ್ಕಾಗಲ್ಲ ಅದನ್ನ. ಆಗೇನ್ ಮಾಡ್ಬೇಕು, ಅದನ್ನ ಒಂದು ಮಣ್ಣು, ಈಗ ಮೂರ್ ಕೆರೆ ಮಣ್ಣಾಗ್ಬೋದು, ಮೂರ್ ದಾರಿ ಮಣ್ಣು, ಮತ್ತೆ ಹುತ್ತದ ಮಣ್ಣು, ಇವೆಲ್ಲ ಮಣ್ಣುಗಳಲ್ಲಿ ಆ ಆಕಾರವನ್ನ ಮಾಡ್ಕೊಂಡು ಆ ಬಟ್ಟೆಯನ್ನ ಅದಕ್ಕೆ ಮತ್ತೆ ಎಲ್ಲ ಹಾಕಿ, ಮನುಷ್ಯನ ಬಟ್ಟೆ ಅಲ್ಲಿ ಮಣ್ಣ ಹಾಕಿ ಅದನ್ನ ಕೂಡ್ಸಿ ಸೂತ್ರ ಬಿಟ್ಟು, ಗೊತ್ತಾಯ್ತಾ, ಅವರು ಯಾವ ರೀತಿ ಮಾಡಿ ಈ ತರ ವಾಮಾಚಾರ ಪ್ರಯೋಗ ಮಾಡಿ ಸ್ತಂಭನ ಮಾಡಿದಾರೋ ಅದನ್ನ ಅಲ್ಲಿ ಪ್ರಯೋಗ ಮಾಡಿ ಸೂತ್ರ ಬಿಟ್ಟು ಅದನ್ನ ಸಾಗಾಕ್ಬೇಕು, ಕಟ್ ಮಾಡ್ಬೇಕು.
ಹ್ಮ್ ಹ್ಮ್
ಅವಾಗ ಮಾತ್ರ ಎಲ್ಲೇ ಮಾಡಿದ್ರು ಕೂಡ ಅದು ಸ್ತಂಭನ ರಿಮೂವ್ ಆಗುತ್ತೆ, ಮಾಮೂಲಿ ಮನುಷ್ಯ ಆಗ್ತಾನೆ.
ಹ್ಮ್.
ಅದು ಆ ತರ ವಿಚಾರ ದೇವತೆಗಳಿಗೂ ಬರುತ್ತೆ.
ನೀವೀಗಾಗ್ಲೇ ತಿಳಿಸಿದ್ರಿ, ಇದು ಶತ್ರು ಸ್ತಂಭನ ಅನ್ನೋದು ಮನುಷ್ಯನ ಮೇಲೂ ಪ್ರಯೋಗ ಆಗತ್ತೆ. ಅವನು ಬೆಳೀತಿದ್ದಾನೆ ಅಂತಂದ್ರೆ ಹೆಂಗಾರ ಕಟ್ಟಾಕ್ಬೇಕು ಅಂತ ಅಂದ್ಬಿಟ್ಟು ಏನ್ ಬೇಕಾರ ಮಾಡ್ತಾರೆ ಅನ್ನೋದ್ರ ಬಗ್ಗೆನೂ ಹೇಳಿದ್ರಿ.
ಖಂಡಿತ ಹೌದು. ಹೇಗೆ ಶತ್ರು ಸ್ತಂಭನ ಅನ್ನೋದು ಪ್ರಾಣಿ ಒಳಗೂ ಸಹ ಪ್ರಯೋಗ ಮಾಡ್ತಾರೆ.
ಹ್ಮ್ ಹ್ಮ್
ಹೇಗೆ ಅಂದ್ರೆ ಕಪ್ಪೆ, ಆ ಕಪ್ಪೆ ಒಳಗಡೆಗೆ ಯಾವ ರೀತಿ ಕಪ್ಪೆ ಅದನ್ನ ಚುಮ್ಕೊಂಡ್ ಚುಮ್ಕೊಂಡು ಆಗುತ್ತಲ್ಲ, ಅದೇ ರೀತಿ ಒಳಗೆ ಸೊಂಟ ಬಿದ್ದೋಗೋ ರೀತಿಯೊಳಗೆ ಪ್ರಯೋಗ ಮಾಡ್ತಾರೆ.
ಹ್ಮ್
ಆ ಮನುಷ್ಯ ಸೊಂಟನೇ ಇರಲ್ಲ, ಅವ್ನಿಗೆ ಎದ್ದೇಳಕ್ಕೆ ಆಗಲ್ಲ. ಆಸ್ಪತ್ರೆ ಒಳಗಡೆ ಆಗಲಿ ಮನೆ ಒಳಗಾಗಲಿ ನಾಲ್ಕು ಜನ ಎಬ್ಬಿಸ್ಬೇಕು. ಆದ್ರೆ ಕಪ್ಪೆ ಪ್ರಾಣಿ ಒಳಗೂ ಪ್ರಯೋಗ ಮಾಡ್ತಾರೆ.
ಅಂದ್ರೆ ಇನ್ನೊಂದು ಕೇಳ್ಪಟ್ಟೆ, ಮನೆಯಲ್ಲಿ ಇರೋ ಸಾಕಿರೋ ಪ್ರಾಣಿಗೂ ಸಹ ಪ್ರಯೋಗ ಮಾಡೋ ಒಂದು ಇದೆ ಅಂತ.
ಖಂಡಿತ ಖಂಡಿತ ಎಲ್ಲ ಮಾಡ್ತಾರೆ. ಯಾಕೆಂದ್ರೆ ಸಾಕಿರೋ ಪ್ರಾಣಿಗಳಲ್ಲಿ ಅವ್ರಿಗೆ ದ್ವೇಷ ಆಗ್ಬೇಕು, ಅವರನ್ನೇ ಕಚ್ಚಬೇಕು, ಅವರನ್ನೇ ಇದ್ ಮಾಡ್ಬೇಕು.
ಹ್ಮ್
ಆ ರೀತಿಯೊಳಗೆ ಕೂಡ ಪ್ರಯೋಗಗಳು ಮಾಡ್ತಾರೆ. ಹಾಗಾಗಿ ಇವತ್ತು ದುಷ್ಟ ಜನಗಳು ನಾನಾ ರೀತಿಯೊಳಗೆ ಹೆಚ್ಕೊಂಡಿದ್ದಾರೆ. ಆಮೇಲೆ ಇನ್ನೂ ಒಂದು ಅಂದ್ರೆ ಇಲ್ಲಿ ಬೋಡೆ ವಿಚಾರವಾಗಿ ಎಲ್ಲೋ ಬುಕ್ ಸಿಗುತ್ತೆ, ಎಲ್ಲೋ ಒಂದು ಗಂಗೆ ಒಂದು ಸಾಮಾನು ಸಿಗುತ್ತೆ, ನಾನು ಮಾಡ್ತೀನಿ ಅಂತೇಳಿ ಇದ್ರಲ್ಲೇನೆ ಯಾವ್ದ್ರಲ್ಲಿ ಹತ್ತಿ ಬೆಲೆ ಒಳಗೊಂದು ದೇವಸ್ಥಾನ ಅಲ್ಲಿ ಹೋಗಿದ್ದು.
ಹ್ಮ್
ಅಲ್ಲೇನು ಅಂತಂದ್ರೆ ಯಾರೋ ಒಂದ ಶಿವಮೊಗ್ಗ ಕಡೆಯವ್ರು ಬಂದಿದ್ದಾರೆ, 2.5-3 ಲಕ್ಷ ದುಡ್ಡು ಇಸ್ಕೊಂಡು, ಬಡವರು ಅಂದ್ರೆ ಬಡವರು ಪಾಪ ಅವರು, ಒಡವೆ ಗಿಡವೆ ಎಲ್ಲ ಅಡ ಇಟ್ಟು ಕೆಲಸ ಮಾಡಿಸಿದ್ದಾರೆ.
ಹ್ಮ್
ಅಲ್ಲಿ ಒಂದ್ ಚಕ್ರ ಸ್ಥಾಪನೆ ಅಂತ ಮಾಡಿ ಅಂಗಡಿಗಳು ಸಿಗ್ತಕ್ಕಂತ ಚಕ್ರಗಳು ತಗೊಂಬಂದ್ ಹಾಕ್ಬಿಟ್ಟು ಬಂದ್ ಮಾಡ್ಬಿಟ್ಟು ಕ್ಲೋಸ್ ಮಾಡ್ಸ್ಕೊಂಡು ಹೋಗಿದ್ದಾರೆ.
ಹ್ಮ್ ಹ್ಮ್
ದೇವರು ಬರ್ತಾ ಇಲ್ಲ, ಎಡ ಪ್ರಸಾದ ಆಗ್ತಾ ಇಲ್ಲ. ಆ ಎಮ್ಮಮ್ಮೆ ದೇವ್ರು ಬರ್ತಾ ಇತ್ತು, ಅದು ನಿಂತು ಹೋಗಿದೆ.
ಹ್ಮ್
ಏನ್ ಮಾಡ್ಬೇಕು ಅವ್ರು? ನಾವು ಸ್ವಾಮಿ ಇಷ್ಟೆಲ್ಲಾ ಖರ್ಚು ಮಾಡಿದ್ವಿ, 2 ಲಕ್ಷ 3 ಲಕ್ಷ ಖರ್ಚು ಮಾಡಿದೀವಿ, ಈ ಕಡೆ ಜನನೂ ಬರ್ತಾ ಇಲ್ಲ, ದೇವ್ರ ಪ್ರಸಾದನೂ ಆಗ್ತಾ ಇಲ್ಲ, ನಾನು ಏನ್ ಮಾಡ್ಬೇಕು ಅಂತ ಹೇಳಿ ಆ ಮನೆಯೊಳಗೆ ಇರ್ತಕ್ಕಂಥ ಫ್ಯಾಮಿಲಿಯವರೆಲ್ಲ ನಿನ್ನಿಂದ ನಾವು ಸಾಲ ಮಾಡ್ಕೊಂಡಿದೀವಿ, ಬೀದಿಗೆ ಬಂದ ಇನ್ನೇನ್ ದೇವ್ರು ಮಾಡೋಣ ಅಂತ ಅವ್ರು ಬೈತಾ ಇದ್ದಾರೆ.
ಹ್ಮ್.
ಅದನ್ನ ತಿರ್ಗಾ ಬಂದ್ ಏನೋ ಮಾಡ್ಕೊಂಡು ತಿರ್ಗಾ ಅದನ್ನ ಹೋಗಿ ಎಲ್ಲ ಅದನ್ನೆಲ್ಲ ತೆಗೆದು ಓಪನ್ ಎಲ್ಲ ಮಾಡಿದ್ರೆ ಅವ್ರಿಗೆ ಏನೂ ಇಲ್ಲ. ಅಲ್ಲಿ ರೆಡಿಮೇಡ್ ವಸ್ತುಗಳು ಹಾಕಿದ್ರೆ ರೆಡಿಮೇಡ್ ಕೆಲಸ ಮಾಡಾಗಿದ್ದಾರೆ. ಅದನ್ನ ತಿರ್ಗಾ ರೆಡಿ ಮಾಡಿ ಮೂವ್ ಮಾಡಿ ಅದನ್ನ ಮತ್ತೆ ದೇವರ ಪುನಃ ಪ್ರತಿಷ್ಠಾಪನೆ ಮಾಡಿಸಿ ಅವ್ರಿಗೆ ಮತ್ತೆ ದೇವ್ರ ಬರಂಗ್ ಮಾಡಿ ಜನ ಬರಂಗ್ ರೆಡಿ ಮಾಡಿ ಕೊಟ್ಟು ಬಂದಿದ್ದೆ ಆಮೇಲೆ.
ಮತ್ತೆ ಇನ್ನೊಂದು ಏನ್ ಬೇಕಂದ್ರೆ ನಿಮ್ಮ ಕಡೆಯಿಂದ ವಿಚಾರ, ಇವಾಗ ಎಷ್ಟೋ ಜನ ದೇವ್ರು ಮಾಡ್ಸಿರ್ತಾರೆ, ದೇವ್ರು ಪ್ರಸಾದ ಆಗ್ತಿರಲ್ಲ, ಅದೆಲ್ಲ ಇವಾಗ ಒಬ್ರ ಕೈಲೇ ಮಾಡ್ಸಿದೀವಿ, ಮತ್ತೊಬ್ರ ಕೈಲಿ ಮಾಡಿಸ್ಬೋದ ಅನ್ನೋದೊಂದು ಕ್ವಶನ್ ಇರುತ್ತೆ.
ಹೌದು. ಯಾರ್ ಕೈಲಿ ಬೇಕಾದ್ರೂ ಮಾಡಿಸ್ಬೋದು, ಅದೆಲ್ಲ ಏನಿಲ್ಲ.
ಹ್ಮ್
ಯಾಕೆ ಅಂದ್ರೆ ದೇವ್ರ ಪ್ರಸಾದ ಹಾಕ್ತಾರೆ. ನೀವೆಲ್ಲ ಎಕ್ಸಾಂಪಲ್ ಕೊಡ್ತಾ ಇದ್ದೇನೆ. ಒಬ್ರು ಒಂಥರ ಏನು ಅಂದ್ರೆ ಕೆಟ್ಟ ವಿದ್ಯೆ ಇರಲಿ, ಒಳ್ಳೆ ವಿದ್ಯೆ ಇರುತ್ತೆ, ಎಲ್ಲ ರೆಡಿ ಮಾಡ್ಕೊಟ್ಟು ಹೋಗ್ತಾರೆ.
ಹ್ಮ್
ಅವ್ರು ರೆಡಿ ಮಾಡ್ಕೊಟ್ಟು ಹೋಗೋ ತನಕ ದೇವ್ರ ಪ್ರಸಾದನು ಎಲ್ಲ ಆಗ್ತಾ ಇರುತ್ತೆ. ಅವ್ರು ಹೋದ್ಮೇಲೆ ದೇವ್ರು ಏನೂ ಆಗಲ್ಲ.
ಹ್ಮ್
ಆತ ಏನ್ ಮಾಡ್ತಾನೆ, ಹೋಗ್ಬೇಕಾದ್ರೆ ಸುಮ್ನೆ ಹೋಗಲ್ಲ, ಒಂದ್ ನಿಂಬೆಹಣ್ಣು ಕಟ್ ಮಾಡಿ ಉಲ್ಟಾ ಮಾಡಿ ಸುಮ್ನೆ ಹೋಗಿರ್ತಾನೆ ಅಷ್ಟೇನೆ.
ಹ್ಮ್ ಹ್ಮ್
ಈಗ ನನ್ನ ಹತ್ರಕ್ಕೆ ಬರ್ಬೇಕು ಅವನು, ನಾನೇ ಬಂದು ರೆಡಿ ಮಾಡ್ಬೇಕು, ತಿರ್ಗಾ ದುಡ್ಡು ಕೇಳ್ಬೇಕು ಅವನ ಹತ್ರ.
ಹ್ಮ್
ಇದೇ ಇದು ಆ ರೀತಿಯಾಗಿ ಇವತ್ತು ದೇವಸ್ಥಾನ ನಡೆಸೋದು ಕಷ್ಟ ಆಗಿದೆ, ದೇವ್ರದ್ ಮಾಡೋದು ಕಷ್ಟ ಆಗಿದೆ. ಭಕ್ತಾದಿಗಳಿಂದ ಪಾಪ ಬರ್ತಾರೆ ಹೋಗ್ತಾರೆ, ನಮ್ ಕಷ್ಟ ನಿವಾರಣೆ ಆಗುತ್ತಲ್ಲ ಅಂತೇಳಿ ಅಂತ. ಆದ್ರೆ ಈ ಕೆಟ್ಟ ಜನಗಳಿಂದ ಅದನ್ನ ಸಹಿಸಕ್ಕಾದ್ರೆ ಎಲ್ಲ ಬರೀ ತಡೆ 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 ಮಾಡಿ ಅದು ಸ್ತಂಭನ ಮಾಡಿ ನಿಲ್ಲಿಸ್ಬಿಡ್ತಾರೆ ಅದನ್ನ.
ಹ್ಮ್ ಇದರಿಂದ ತುಂಬಾ ಎಫೆಕ್ಟ್ ಆಗ್ತಿದೆ.
ಆ ರೀತಿ ಆಗೋಗ್ಬಿಟ್ಟಿದೆ. ಹೌದೌದೌದು. ಹಾಗಾಗಿ ಅದನ್ನ ದಯವಿಟ್ಟು ಅದನ್ನ ಸಣ್ಣದ್ರಲ್ಲೇ ಅದನ್ನ ನೋಡ್ಕೊಂಡು ಅದನ್ನ ರೆಡಿ ಮಾಡಿಸ್ಕೊಂಡು ಅದನ್ನ ಇದ್ ಮಾಡ್ಕೊಳ್ಳಿ. ಸುಮ್ನೆ ಯಾರೋ ಬರ್ತಾರೆ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹೇಳಿ ಮಾಡ್ಕೊಂಡು ದುಡ್ಡು ಹಣವನ್ನು ವೇಸ್ಟ್ ಮಾಡ್ಕೊಂಡು ಸುಮ್ನೆ ಅದನ್ನ ದುರುಪಯೋಗ ಪಡಿಸ್ಕೊಳಕ್ ಹೋಗ್ಬೇಡಿ ಅಷ್ಟೇ, ಇನ್ನೇನಿಲ್ಲ.
ಇಷ್ಟೆಲ್ಲ ಮಾಹಿತಿ ನೀಡಿದ್ದೇನೆ.
ನಮಸ್ತೆ.
ದೇವಿ ಶಕ್ತಿ ಜಗದಂಬ ನೋಡು ನಮ್ಮ ಕಣ್ತುಂಬ, ಜೀವದಾತೆ ನೀನಮ್ಮ, ಮೊರೆಯ ಕೇಳು ನಮ್ಮಮ್ಮ.